ಸೇವೆಗಾಗಿ ಬಾಳು ಭಾರತ ಸೇವಾದಳದ ಮುಳುಬಾಗಲು ಶಾಖೆಯ ಶಿಕ್ಷಣಾಧಿಕಾರಿಗಳ ಸಹಭಾಗಿತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಾಗಾರ ಏರ್ಪಡಿಸತಕ್ಕಂಥ ಒಂದು ಸುಂದರ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಶೀರ್ದಾಗಿರ್ತಕ್ಕಂಥ ನನ್ನ ನಿರ್ಧರಿಸರು ಮತ್ತೆ ಮಾರ್ಗದರ್ಶಿ ಆದಂತಹ ಭಾರತ ಸೇವಾ ದಳದ ಜಿಲ್ಲಾಧ್ಯಕ್ಷರಾದಂಥ ಕೆ ವಿ ಗಣೇಶನವರೇ ಹಾಗೆ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ಸುಧಾಕರ್ ಅವರೇ ಸಮಾಜ ಸೇವಕರು ಮತ್ತೆ ಶಿಕ್ಷಕರ ಒಡನಾಡಿಯಾಗಿ ನಿರತರ ಕೆಲಸ ಮಾಡ್ತಕ್ಕಂಥ ಮುನೇಶ್ ಅವರೇ ಜಿಲ್ಲಾ ಕಾರ್ಯದರ್ಶಿಯವರಾದಂಥ ಕೆ ವಿ ಜಗನ್ನಾಥ್ ಅವರೇ ತಾಲೂಕು ಸಮಿತಿ ಅಧ್ಯಕ್ಷರಾದಂಥ ಬಿ ಎಸ್ ವೇಣುಗೋಪಾಲ್ ಅವರೇ ಉಪಾಧ್ಯಕ್ಷ ಅಂತ ಕೆ ಬಿ ನಾಗರಾಜ್ ಅವರೇ ಹಾಗೆ ಕಾರ್ಯದರ್ಶಿಗಳಂತ ಎಸ್ ಎನ್ ವೆಂಕಟರಾಮಯ್ಯ ಅವರೇ ರಾಮಾಂಜು ಅವರೇ ಬಿ ಕೆ ವ್ಯಂತವರೇ ಬ್ರಹ್ಮಾನಂದರೆಡ್ಡಿ ಅವರೇ ರಾಜಣ್ಣ ಅವರೇ ನಿರಂಜನ್ ಕುಮಾರ್ ಅವರೇ ಸೋಮೇಶೇಖರ್ ಅವರೇ ಕಲಾವತಿ ಅವರೇ ಭಾರತಿಯವರೇ ಹಾಗೆ ನಡೆಯತಕ್ಕಂಥ ಎಲ್ಲ ನನ್ನ ಗೌರವ ಅಂತ ಶಿಕ್ಷಕ ಶಿಕ್ಷ ಶಿಕ್ಷರು ಜೊತೆಯಾಗಿ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತ ಏನು ಭಾರತ ಸೇವಾ ದಳ ಅದು ಸಂಸ್ಥೆ ಯಾತಕ್ಕಾಗಿದೆ ಅದರ ಒಂದು ದೇಹೋದ್ದೇಶಗಳೇನು ಅದು ನಮಗೆ ಯಾಕೆ ಯಾಕೆ ಅವಶ್ಯಕವಾಗ್ತದೆ ಅದರ ಉದ್ದೇಶಗಳು ನಮಗೇನಕ್ಕೆ ಕ್ರೂರ ಪೂರಕವಾಗ್ತದೆ ಅನ್ನೋದನ್ನ ಬಹಳ ಸವಿಸ್ತಾರವಾಗಿ ಎಲ್ಲ ಮುಖಂಡರುಗಳು ಅದ್ರ ಬಗ್ಗೆ ತಿಳಿಸಿದರೆ ಮುಂದುವರೆದು ಅಖಂಡ ಭಾರತದ ಏಕತೆ ಐಕ್ಯತೆ ಅದರ ಒಂದು ಘನತೆ ಗೌರವನಿಗೆ ಎತ್ತಿಡ್ತಕ್ಕಂಥ ಒಂದು ಕೆಲಸ ನಾವು ಕೇವಲ ಸ್ವತಂತ್ರ ದಿನಾಚರಣೆ ಮತ್ತೆ ಗಣೇಶ ಗಣರಾಜ್ಯೋತ್ಸವಕ್ಕೆ ಮಾತ್ರ ನಾವು ಸೀಮಿತ ಮಾಡಿಕೊಂಡಿದ್ದೀವಿ ಆದರೆ ಭಾರತ ಸ್ವತಂತ್ರ ಪಡಿಬೇಕಾದ್ರೆ ಲಕ್ಷಾಂತರ ಮಂದಿಯ ತ್ಯಾಗ ಸಮರ್ಪಣೆಯಿಂದ ಒಂದು ಸ್ವತಂತ್ರನ ಅದರ ಹೆಗ್ಗುರ್ತಾಗಿರ್ತಕ್ಕಂಥ ರಾಷ್ಟ್ರ ಧ್ವಜ ರಾಷ್ಟ್ರ ಲಾಂಛನ ರಾಷ್ಟ್ರ ಗೀತೆ ಇವೆಲ್ಲ ಒಳಗೊಂಡಂತೆ ಅದನ್ನ ನಾವು ಕೇವಲ ಎರಡು ಸಮಾರಂಭಕ್ಕೆ ಮಾತ್ರ ಸೀಮಿತ ಮಾಡಿದೆ ಪ್ರತಿನಿತ್ಯ ಪ್ರತಿ ಕ್ಷಣ ನಾವು ಭಾರತೀಯರಾಗಿ ಉಳಿದಿರುವ ಪ್ರತಿ ಕ್ಷಣವೂ ಕೂಡ ನಾವು ಅದ್ರನ್ನ ಗೌರವಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅದರ ಮೂಲಕ ನಾವು ಸಂಘಟಿತರಾಗಿ ಆ ಒಂದು ಭಾರತೀಯದ ಒಂದು ಗೌರವ ಎತ್ತಿರಿದ್ರೆ ನಮಗೆ ಸ್ವತಂತ್ರ ಯೋಧರಿಗೆ ಕೊಟ್ಟಂಥ ಗೌರವ ಅಂತೇಳಿ ಅದನ್ನು ನಿರಂತರವಾಗಿ ಪಾಲನೆ ಮಾಡುವ ನಿಟ್ಟಿನಲ್ಲಿ ಭಾರತೀಯ ಸೇವಾ ದಳ ಉಂಟುಕೊಂಡು ಅದ್ರ ಮೂಲಕ ಕೇವಲ ಶಾಲೆಗಳಲ್ಲ ಎಲ್ಲ ಸರ್ಕಾರಿ ಸಂಸ್ಥೆ ಸರ್ಕಾರೇತರ ಸಂಸ್ಥೆ ಮತ್ತೆ ಎಲ್ಲ ವಯಸ್ಕರು ಕೂಡ ಅದನ್ನು ಆಚರಣೆ ಮಾಡಬೇಕು ನಿರಂತರವಾಗಿ ಅಂತೇಳಿ ಭಾರತ ಸೇವಾ ದಳದ ಒಂದು ಕಾರ್ಯಯೋಜನೆ ಭಾಳ ಯಶಸ್ವಿಯಾಗಿ ಪೂರೈಸ್ತಾ ಬರ್ತಾ ಇದೆ ಆ ನಿಟ್ಟಿನಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಶತಮಾನೋತ್ಸವ ಹಂತದಲ್ಲಿ ನಾವು ಈ ಒಂದು ಶತಮಾನೋತ್ಸವದಲ್ಲಿ ಏನು ಈ ಕಾರ್ಯಗಾರ ನಡೀತಾ ಇದೆ ನನಗ ಜಿಲ್ಲಾ ಮಟ್ಟದ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಇವತ್ತು ಕಾರ್ಯಗಾರ ನಡೀತಾ ಇದೆ ಅದಕ್ಕೆ ಕಾರಣಕರ್ತರಾದಂತಹ ಕಾರ್ಯದರ್ಶಿ ಆದ ಹಾದಿಯಾಗಿ ಪಿ ಎಸ್ ಹಾದಿಯಾಗಿ ಎಲ್ಲರೂ ಕೂಡ ನಾನು ಈ ಸಮಯದಲ್ಲಿ ಅಭಿನಂದನೆ ಧನ್ಯವಾದ ಇಷ್ಟಪಟ್ಟಿನ ಮಧುಗಳೇ ಶಿಕ್ಷಕರು ತಾವು ಜೀವಂತವಾಗಿರುವವರೆಗೂ ಕೂಡ ಗುರುಗಳೇ ಆಗಿರ್ತೇವೆ ನಿಮ್ಗೆ ನಿವೃತ್ತಿ ಅಂತಿಲ್ಲ ನಿವೃತ್ತಿ ದೈಹಿಕಾದರೂ ಕೂಡ ಮಾನಸಿಕವಾಗಿ ಮತ್ತೆ ನಮ್ಮ ಒಂದು ಹೃದಯಪೂರ್ವಕ ಹೇಳೋದಾದ್ರೆ ತಾವುಗಳು ಜನಸಾಮಾನ್ಯರು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಶಿವ ಒಂದು ವಿದ್ಯಾರ್ಥಿ ಕೂಡ ತಾವು ಗುರುಗಳಾಗಿ ನಿರಂತರವಾಗಿರ್ತೀರಿ ಏನಿರ್ತದೋ ಭಾರತೀಯ ಭಾರತ ಸೇವಾ ಒಂದು ಕಾರ್ಯ ಒಂದು ಭಾರತದ ಧ್ವಜನ ಹೇಗೆ ನಾವು ಆಡಿಸಬೇಕು ಅದು ರಾಷ್ಟ್ರಗೀತೆನ ಯಾವ ರೀತಿ ಆಡಬೇಕು ಮತ್ತೆ ಲಾಂಛನ ಬಗ್ಗೆ ನಾವು ಯಾವ ರೀತಿ ಗೌರವಿಸ್ಬೇಕು ಅನ್ನೋದನ್ನ ನಾವು ಈ ಸಮಯದಲ್ಲಿ ನಾವು ಈ ಕಾರ್ಯಾಗಾರದಲ್ಲಿ ಕಳ್ಕೊಂಡು ನಮ್ಮ ಮಕ್ಕಳಿಗೆ ಅಂದರೆ ಶಾಲಾ ಮಕ್ಕಳಿಗಾಗಿರ್ಬೋದು ಮತ್ತೆ ಮುಂದೆ ಬರ್ತಕ್ಕಂಥ ಆ ಪೀಳಿಗೆಗೆ ನಾವು ಆ ಒಂದು ವಿಚಾರಗಳನ್ನು ನಿರಂತರವಾಗಿ ವರ್ಗಾಯ ಮೂಲಕ ನಾವು ಸ್ವತಂತ್ರನ ಪ್ರತಿನಿತ್ಯ ಸಂಭ್ರಮಿಸ್ತಾ ಅದನ್ನು ಆಚರಣೆ ಮಾಡೋ ನಿಟ್ಟಿನಲ್ಲಿ ನಾವು ಕೂಡ ಒಗ್ಗಟ್ಟ ಕೆಲಸ ಮಾಡ್ತಕ್ಕಂಥ ಅವಶ್ಯಕತೆ ತುಂಬ ಇದೆ ಹಾಗಾಗಿ ತಾವುಗಳು ಶಿಕ್ಷಕರು ಏನು ನಡೆದಿದ್ರಿ ನಿಮ್ಮಗಳ ಪಾತ್ರ ನಿಮ್ಮಗಳ ಒಂದು ಕಾರ್ಯವೈಖರಿ ಮುಂದೆ ಭಾರತದ ಸ್ವಾತಂತ್ರ್ಯನ ಎಚ್ಚಿಡತಕ್ಕಂಥ ಅದರ ಒಂದು ಮುಂದುವರೆದ ಭಾಗವಾಗಿ ತಾವೆಲ್ಲರೂ ಕೂಡ ಹೆಚ್ಚಿನ ಕೆಲಸ ಮಾಡಬೇಕಂತ ಸಂದರ್ಭದಲ್ಲಿಟ್ಟ ಇದು ಭಾಷಣ ಕಾರ್ಯಕ್ರಮ ಅಲ್ಲ ಕಾರ್ಯ ಕಾರ್ಯಾಗಾರ ಕಾರ್ಯಕ್ರಮ ಹಲವಾರು ವಿಚಾರಗಳನ್ನು ತಾವು ಇದ್ದೀರಿ ಅದರ ಮೂಲಕ ನಾವೆಲ್ಲರೂ ಕೂಡ ಭಾರತೀಯರಲ್ಲೆಲ್ಲರೂ ಒಂದೇ ಎಲ್ಲ ಸರ್ವ ಜನಾಂಗರು ಕೂಡ ಸಮಾನವಾಗಿ ಬರಬೇಕು ಕುವೆಂಪುರೊಳಗೆ ಸರ್ವ ಜನಾಂಗೀಯ ಶಾಂತಿಯ ತೋಟದಲ್ಲಿ ನಾವೆಲ್ಲೂ ಕೂಡ ಒಗ್ಗಟ್ಟಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲೂ ಕೂಡ ಒಟ್ಟಾಗಿ ಕೆಲಸ ಮಾಡೋದ್ರ ಮೂಲಕ ನಾವೊಬ್ಬ ಒಬ್ಬ ಹೆಮ್ಮೆಯ ಭಾರತೀಯ ಅನ್ನೋ ನಿಟ್ಟಿನಲ್ಲಿ ಅವೆಲ್ಲ ಕೂಡ ಕೆಲಸ ಮಾಡೋ ನಿಟ್ಟಿನಲ್ಲಿ ಅವೆಲ್ಲ ಕೆಲಸ ಮಾಡುವ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಗಾರಕ್ಕೆ ನನ್ನನ್ನು ಕರೆಸಿ ಗೌರವಿಸಿ ನನ್ನ ಭಾವನೆಗಳನ್ನು ಹಚ್ಕೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆಯ ತಾಲೂಕು ಘಟಕದ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಧನ್ಯವಾದಗಳು ಜೈ ಹಿಂದ್ ಜೈ ಭಾರತ ಸಮಾಧಿ ನಮಸ್ಕಾರ